ಸ್ನೇಹಿತರೆ ನಮಸ್ಕಾರ. ಇಲ್ಲಿಯವರೆಗೆ Wide Angle ನಲ್ಲಿ ತೋರಿಸಿದ ಮನೆಗಳಿಗಿಂತ ಸಂಪೂರ್ಣ ಭಿನ್ನ ಇವತ್ತಿನ ಮನೆ. ಮೈಸೂರಿನ gokulam ಮೂರನೇ ಹಂತದಲ್ಲಿರುವ ಈ ಮನೆಯ ಹೆಸರು vertical garden house. ಜನ ಗುರುತಿಸುವುದು ಹಸಿರು ಮನೆ ಎಂದು. ಮೇಲ್ನೋಟಕ್ಕೆ ಮನೆ ಎನ್ನುವುದೇ ತಿಳಿಯದಂತೆ ಹಸಿರು ಬಳ್ಳಿಗಳಿಂದ ಸಂಪೂರ್ಣ ಆವೃತವಾಗಿರುವ ಈ ಮನೆ ಬೆಂಜಮಿನ್ ವಾಸ್ ಅವರ ಕನಸಿನ ಸೌಧ. ಮನೆಯೊಳಗೆ ಮಿನಿ museum ಬೇರೆ. ತಮ್ಮ ಆಸಕ್ತಿ ಹಾಗೂ ಅಭಿರುಚಿಗಳಿಂದ ಥಟ್ಟನೆ ಆಕರ್ಷಿಸುವ ಹಿರಿಯರಾದ ಬೆಂಜಮಿನ್ ವಾಸ್ ಸ್ನೇಹಮಯಿ. ನಿಸರ್ಗ ಹಾಗೂ ಪ್ರಾಣಿ ಪಕ್ಷಿಗಳೆಂದರೆ ಅವರಿಗೆ ಅತೀವ ಪ್ರೀತಿ. ಮೈಸೂರಿನ ಈ ಗ್ರೀನೆಸ್ಟ್ ಮನೆಯ home tour ಗೆ ನಿಮಗೆ ಸ್ವಾಗತ ಗೆಳೆಯರೆ.
ಸರ್ ನಮಸ್ಕಾರ ಮತ್ತು Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಬಹಳ ಇಂಟ್ರೆಸ್ಟಿಂಗ್ ಮನೆ ನಿಮ್ದು. ಇಲ್ಲಿ ಮನೆ ಎಲ್ಲಿದೆ ಅಂತ ನಾವು ಹುಡುಕ್ತಾ ಇದ್ದೀವಿ. ಮನೆಯ ಸುತ್ತ ಮತ್ತು ಮನೆಯ ಎತ್ತರಕ್ಕೂ ಇಷ್ಟು ಒತ್ತೊತ್ತಾಗಿ ದಟ್ಟವಾಗಿ ಒಂದು ಹಸಿರು ರಗ್ಗು ಹೊದ್ದಂಗೆ ಬಳ್ಳಿಗಳನ್ನು ಬೆಳೆಸಿದ್ದೀರಿ. ಒಳ ಹೊಕ್ಕರೆ ತಂಪನ್ಸುವಂತ ಒಂದು ವಾತಾವರಣ. ನಿಮ್ಮ ಹಸಿರು ಪ್ರೀತಿ ಬಗ್ಗೆ ಹೇಳಿ ಮತ್ತು ಈ ಮನೆಗೆ ಈ ತರ ಬಳ್ಳಿ ಹಬ್ಬಿಸಿದ ಹಿನ್ನೆಲೆಯನ್ನು ಹೇಳಿ. ನಮ್ಮ ವೀಕ್ಷಕರಿಗೆ ಬಹಳ ಕುತೂಹಲ ಇದೆ.
ಮೂಲತಃ ಕೊಡಗಿನವನು. ಅಲ್ಲಿ ನಮ್ಮ ಮನೆ ತೋಟದಲ್ಲಿ ಮಧ್ಯದಲ್ಲಿ ಇತ್ತು. ಆದರೆ ಮೈಸೂರಿಗೆ ಬಂದಾಗ ಎಲ್ಲ ಬರೇ ಕಾಂಕ್ರೀಟ್ ಕಾಡಾಗಿದ್ದನ್ನು ನೋಡಿ ನನಗೆ ಒಂಥರ ಈ ಥರ ವರ್ಟಿಕಲ್ ಗಾರ್ಡನ್ ತರ ಕಟ್ಬೇಕಂತ ಆಗ 20 ವರ್ಷದಿಂದಲೇ ನಾನು ಈ ಥರ ಮನೆ ಕಟ್ಟಿ ಅಲ್ಲಿಂದ ಗಿಡಗಳು ಬಳ್ಳಿಗಳನ್ನು ಬೆಳೆಸಲಿಕ್ಕೆ ಶುರು ಮಾಡಿದೆ. ಅದು ಹೆಚ್ಚು ತೇವಾಂಶ ಮತ್ತು ನೀರು ಉಣಿಸುವ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಬಳ್ಳಿಗಳು ತುಂಬಾ ದಪ್ಪ ಮಂದವಾಗಿದೆ ಎಲೆಗಳು.
ಹ್ಮ್
ಅದರಿಂದ ಅದಕ್ಕೆ ಒಂದ್ ತಿಂಗಳಿಗೆ ಒಂದ್ಸಲ ನೀರು ಹಾಕಿದ್ರೆ ಸಾಕು.
ಹ್ಮ್ ಹ್ಮ್
ಹೀಗೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು 10 ವರ್ಷದಿಂದ ಮನೆ ಪೂರ್ತಿ 3 ಅಂತಸ್ತು ಗಿಡ ಬಳ್ಳಿಯಿಂದ ತುಂಬಿಕೊಂಡಿದೆ.
ಹ್ಮ್ ಹ್ಮ್ ಓಕೆ.
200 ಜಾತಿಯ ಬೇರೆ ಬೇರೆ ಗಿಡ, ಔಷಧಿ ಗಿಡಗಳು, ಹೂವಿನ ಅಲಂಕೃತ ಗಿಡಗಳು ಇದೆ. ಈ ವಿಶೇಷವಾಗಿ ಗೊಟು ಕೊಲ ಅಂದ್ರೆ ಅದು ಒಂದು ದ್ರಾಕ್ಷಿ ಬಳ್ಳಿ ತರ.
ಹ್ಮ್ ಹ್ಮ್ ಓ, ತೋರಿಸ್ತೀರಾ ಅದು ಯಾವ್ದು ಅಂತ ಸ್ಪೆಸಿಫಿಕ್ ಆಗಿ?
ನೋಡಿ ಅಲ್ಲಿ ಗೇಟ್ ಹತ್ರ ಕಾಣ್ತಾ ಇದೆ ನೋಡಿ, ಮೇಲೆ ಫಸ್ಟ್ ಹೂ ಬಿಟ್ಟು ಹಸಿರು ಕಾಯಿ ಬಿಡ್ತದೆ.
ಹಾ ಹಾ. ಹ್ಮ್
ಇದು ಕೆಂಪಾಗಿ ಆದ್ಮೇಲೆ ಕಪ್ಪಾಗ್ಬಿಡ್ತದೆ.
ಹ್ಮ್ ಹ್ಮ್
ಕಪ್ಪಾದ್ಮೇಲೆ ಅದು ಫುಲ್ ಹಣ್ಣಾಗಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಅದು ಬಹಳ ಒಳ್ಳೆ ಆಯುರ್ವೇದಿಕ್ ಅದರಲ್ಲಿ ಔಷಧಿಯ ಗುಣಗಳಿದೆ.
ಇದು ಹೇಗೆ ಇಡೀ ಮನೆಯನ್ನ ಕವರ್ ಆಗುವ ತರ ನೀವು ಬೆಳೆಸಿದ್ರಿ?
ಅದು ಹೇಳೋದಾದ್ರೆ ನಮ್ಮ ಕೈಯಲ್ಲಿ ಎಲ್ಲವೂ ಸಾಧ್ಯ ಇಲ್ಲ, ದೇವ್ರಿಗೆ ಎಲ್ಲ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಆತನ ಕೃಪೆ, ಆತನ ಸಹಾಯದಿಂದ ಇಷ್ಟು ಮಟ್ಟಿಗೆ ಹಿಂಗೆ ಆಗಿದೆ. ಆಕ್ಚುಲಿ ನಾನು ಈ ತರ ಇಷ್ಟು ಚೆನ್ನಾಗಿ ಆಗ್ತದೆ ಅಂತ ಹೇಳಿ ನಾನು ಕನಸಲ್ಲಿ ಯೋಚನೆ ಮಾಡಿರ್ಲಿಲ್ಲ.
ಹ್ಮ್
ಏನೋ ದೇವ್ರ ಸಹಾಯ. ಯಾಕಂದ್ರೆ ನಾವು ಗಿಡಕ್ಕೆ ನೀರ್ ಹಾಕ್ತಿವಿ, ಬೆಳೆ ಏನೋ ಗೊಬ್ಬರ ಹಾಕ್ತಿವಿ, ಆದ್ರೆ ಅದನ್ನ ಬೆಳೆಸೋರು ದೇವರೇ.
ಓಕೆ
ಅದಕ್ಕೆ ದೇವರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಓಕೆ ಸರ್, ಈ ಬಳ್ಳಿಗಳನ್ನ ಬೆಳೆಸ್ಲಿಕ್ಕೆ ಎಷ್ಟು ವರ್ಷ ತಗೊಳ್ತು?
ಸುಮಾರು 10 ವರ್ಷ ಬೆಳೆದು ಸಂಪೂರ್ಣವಾಗಿ ಮನೆಯನ್ನು ಆವರಿಸಿಕೊಂಡಿದೆ.
ಹ್ಮ್
ಮೊದಲು 20 ವರ್ಷದಿಂದ ಬೆಳೆಸ್ತಾನೆ ಇದ್ದೆ.
ಹ್ಮ್
ಅದು 10 ವರ್ಷದಿಂದ 10 ವರ್ಷ ಬೇಕಾಯ್ತು ಇದು ಇಷ್ಟು ಬೆಳಿಬೇಕಾದ್ರೆ.
ಹ್ಮ್ ಓಕೆ.
ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಜಾಸ್ತಿ ದಪ್ಪ ದಪ್ಪ ಬಳ್ಳಿಗಳಿದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಫ್ಲೋರಲ್ಲಿ ದೊಡ್ಡ ಪಾಟಲ್ಲಿ ಸಣ್ಣ ಬಳ್ಳಿ ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಎರಡನೇ ಫ್ಲೋರಲ್ಲಿ ದೊಡ್ಡ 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 ಪಾಟಲ್ಲಿ ಇನ್ನೂ ಬೇರೆ ಬೇರೆ ಜಾತಿ ಗಿಡ ಬಳ್ಳಿಗಳನ್ನು ಬೆಳೆಸ್ಕೊಂಡು ಸುತ್ತಲೂ ಮನೆಯನ್ನು ಆವರಿಸ್ಕೊಂಡಂಗೆ ಅದು ಬಂದಿದೆ.
ಓಕೆ. ಹ್ಮ್ ಓಕೆ. ಈ ಬಳ್ಳಿಗಳನ್ನು ಬೆಳೆಸುವಾಗ ನೀವು ಇಂಥದ್ದೊಂದು ಇಡೀ ಮನೆಯನ್ನು ಸುತ್ತಲೂ ಆವರಿಸಿಕೊಳ್ಳುವಂತ ಒಂದು ಇಮ್ಯಾಜಿನೇಷನ್ ನಿಮ್ಮಲ್ಲಿ ಇತ್ತ, ಅಥವಾ ಇದು ಬೆಳೀತಾ ಬೆಳೀತಾ ಹೀಗೆ ಆವರಿಸ್ಕೊಂಡು ಹೋಯ್ತಾ?
ಇಲ್ಲ, ನನಗೆ ಇಮ್ಯಾಜಿನೇಷನ್ ಇತ್ತು. ಅದಕ್ಕೆ ಆರ್ಟಿಫಿಷಿಯಲ್ ಅದು ಪ್ಲಾಸ್ಟಿಕ್ದು ಎಲೆದು ಬಳ್ಳಿ ಮಾರ್ಕೆಟಲ್ಲಿ ಸಿಗ್ತದೆ, ಅದನ್ನು ಹಾಕಿ ತಗ್ಸೋಣ ಅಂತ ಹೇಳಿದ್ರೆ ಅದು ತುಂಬಾ ಕಾಸ್ಟ್ಲಿ ಆಗುತ್ತೆ.
ಹ್ಮ್ ಹ್ಮ್
ಒಂದು ಬಳ್ಳಿಗೆ 100 ಅಂತ ಹೇಳಿದ್ರೆ ಇಲ್ಲಿ 10,000 ಬಳ್ಳಿ ಇದೆ.
ಹ್ಮ್ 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 ಹ್ಮ್
10,000 ಬಳ್ಳಿಗೆ ತುಂಬಾ ದುಡ್ಡಾಗುತ್ತೆ. ಅದ್ರ ಬದಲು ನ್ಯಾಚುರಲ್ ಆಗಿ ಕಾಣೋದಿಲ್ಲ.
ಹ್ಮ್ ಹ್ಮ್
ಅದು ಇದು ನ್ಯಾಚುರಲ್ ಆಗಿ ಕಾಣ್ಬೇಕಂತ ಕನ್ಸ್ಕೊಂಡು ಇದನ್ನೇ ನಾನು ಒಂದು ಐಡಿಯಾ ಇಟ್ಕೊಂಡೇ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಆಗ ಮತ್ ಮನೆ ಫುಲ್ಲು ಕತ್ಲಾಗ್ತದೆ, ಅದು ಐಡಿಯಾ ಮಾಡಿದೆ.
ಹ್ಮ್
ಕತ್ಲಾದಾಗ ಏನ್ ಮಾಡೋದು, ಬೆಳಕು ಬರ್ಬೇಕಲ್ಲ ಅಂತ ಹೇಳಿ ಸ್ಕೈ ಲೈಟ್ ಅಂತ ಹೇಳಿ ಮನೆ ಮೇಲುಗಡೆ ಗಾಜುದು ಮನೆ ತರ ಮಾಡಿದಾಗ
ಹ್ಮ್ ಡೋಮ್ ಇದೆ.
ಒಳಗೆ ಬೆಳಕು ಚೆನ್ನಾಗಿ ಬರ್ತಾ ಇದೆ.
ಓಕೆ ಓಕೆ. ಈ ಬಳ್ಳಿಗಳಿಂದಾಗಿ ಮನೆ ಒಳಗೆ ವಾತಾವರಣ ತುಂಬಾ ತಂಪಿದೆಯಾ?
ತಂಪಂದ್ರೆ ಬೇಸಿಗೆಯಲ್ಲಿ ತಂಪು ಇರ್ತದೆ, ಆಗ್ಲೂ ನಾವು ಫ್ಯಾನು ಮತ್ತೆ AC ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಹಾಗೆ ನಮಗೆ ಉಳಿತಾಯ ಆಗುತ್ತೆ, ವಿದ್ಯುತ್ ಉಳಿತಾಯ ಆಗುತ್ತೆ.
ಹ್ಮ್ ಹ್ಮ್
ನಂತರ ನಮಗೆ ಪೇಂಟಿಂಗ್ ಮಾಡೋ ಅವಶ್ಯಕತೆ ಏನಿಲ್ಲ, ಅದು ಕೂಡ ದುಡ್ಡು ಉಳಿತಾಯ ಆಗ್ತದೆ.
ಹ್ಮ್
20 ವರ್ಷ ಆಯ್ತು ಪೇಂಟಿಂಗ್ ಮಾಡಿಲ್ಲ.
ಓಕೆ. ಎಷ್ಟು ದಿವಸಕ್ಕೊಮ್ಮೆ ಇದಕ್ಕೆ ವಾಟರಿಂಗ್ ಮಾಡ್ತೀರಿ, ನೀರುಣಿಸ್ತೀರಿ?
ಇದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತಿಂಗಳಿಗೆ ಒಂದ್ಸಲ ವಾಟರ್ ಮಾಡಿದ್ರೆ ಸಾಕು.
ಹ್ಮ್ ಹ್ಮ್ ಓಕೆ.
ಆ ತರ ಗಿಡಗಳನ್ನು ಬೆಳೆಸಿದೀನಿ. ಬೇರೆ ಗಿಡಗಳಿಗೆ ಡೈಲಿ ಹಾಕ್ಬೇಕಾಗತ್ತೆ, ಒಂದ್ ತಿಂಗಳಿಗೆ ಒಂದ್ ಸಾಕು.
ಹ್ಮ್ ಹ್ಮ್
ಇದು ಬೇಸಿಗೆಯಲ್ಲಿ ಮಾತ್ರ 15 ದಿನಕ್ಕೆ ಇಲ್ಲ ವಾರಕ್ಕೆ ಒಂದ್ಸಲ ಹಾಕಿದ್ರೆ ಒಳ್ಳೇದು.
ಹ್ಮ್ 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 ಹ್ಮ್
ಅದು ಸಾಯೋದಿಲ್ಲ, ಹಾಕಿದ್ರೆ ಅದು ಗಿಡ ಒಂಥರ ಖುಷಿ ಖುಷಿಯಾಗಿರ್ತದೆ.
ಹ್ಮ್ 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 ನೀವು ನೀರು ಹಾಕುವಾಗ ಮೇಲಿನಿಂದ ನೀರು ಸ್ಪ್ರೇ ಮಾಡ್ತೀರಾ ಅಥವಾ ಬುಡಗಳಿಗೆ ಹತ್ರ ಹಾಕ್ತೀರಾ?
ಬುಡಗಳಿಗೆ ಇದು 3 ಫ್ಲೋರ್ ಇದೆ ಇದರಲ್ಲಿ.
ಹಾ ಹಾ ಹ್ಮ್ ಹ್ಮ್
ಕೆಳಗಡೆ ಒಂದು ಫ್ಲೋರು, ಬಾಲ್ಕನಿ ಒಂದು ಫ್ಲೋರು, ಮತ್ತೆ ಟೆರೆಸ್ ಮೇಲೆ ಒಂದು ಫ್ಲೋರು. ಆ 3 ಫ್ಲೋರ್ ಇಂದಲೂ ಗಿಡಗಳು ಎಲ್ಲ ತುಂಬಿಕೊಂಡು ಹಬ್ಕೊಂಡಿದೆ.
ಹ್ಮ್ ಹಾ.
ಅದೇ
ಸೊ ಈ ಗಿಡಗಳ ಬುಡಗಳು ಮೂರು ಫ್ಲೋರ್ ಅಲ್ಲೂ ಇದೆ.
3 ಫ್ಲೋರ್ ಇದೆ. ಅದು ಜಾಸ್ತಿ ದಪ್ಪ ಇರೋದು ಗ್ರೌಂಡ್ ಫ್ಲೋರ್ ಅಲ್ಲಿ.
ಓ. ಹ್ಮ್ ಗ್ರೌಂಡ್ ಫ್ಲೋರ್ ಅಲ್ಲಿ. ಸರಿ, ಬಳ್ಳಿಗಳ ಮೇಂಟೆನೆನ್ಸ್ ಹೇಗ್ ಮಾಡ್ತೀರಿ?
ಮೇಂಟೆನೆನ್ಸ್ ತುಂಬಾ ಸುಲಭ ಇದು.
ಹ್ಮ್
ಯಾಕೆಂದ್ರೆ ಹೂ ಬರೇ ಹೂ ಗಿಡ ಆಗಿದೆ, ಅದಕ್ಕೆ ದಿನ ನೀರು ಹಾಕ್ಬೇಕಾಗುತ್ತೆ.
ಹ್ಮ್
ಅದು ಇದು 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 ಹಾಗಲ್ಲ, ಇದೊಂಥರ ಕಾಡು ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಇದು ಕಾಡಲ್ಲಿ ಯಾರು ನೀರು ಹಾಕ್ತಾರೆ? ಮಳೆ ಬಂದ್ರೆ ಅದೇ ಅದಕ್ಕೆ ಸಾಕು.
ಹ್ಮ್
ಆ ತರ ಇದು ತಿಂಗಳಿಗೆ ಒಂದ್ಸಲ ಬಳ್ಳಿ ಮತ್ತೆ ಫ್ಲವರಿಂಗ್ ಪ್ಲಾಂಟ್ಸಿಗೆ ತಿಂಗಳಿಗೆ ಒಂದ್ಸಲ ನೀರು ಹಾಕಿದ್ರು ನಡೀತದೆ.
ಹ್ಮ್ ಹ್ಮ್ ಸಾಕು. ಹ್ಮ್
ಈ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ.
ಹ್ಮ್
ಅದು ಬೇಸಿಗೆಯಲ್ಲಿ ಮತ್ತೆ 15 ದಿನಕ್ಕೆ ಒಂದ್ಸಲ, ವಾರಕ್ಕೆ ಒಂದ್ಸಲ ಹಾಕಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಮತ್ತೆ ಟ್ರಿಮ್ಮಿಂಗ್ ಮಾಡ್ತಾ ಇರ್ತೀರಾ?
ಟ್ರಿಮ್ಮಿಂಗ್ ಇದಕ್ಕೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಹುಶಃ ಮಾಡ್ಬೇಕಾಗುತ್ತೆ ಏನೋ,
ಎಂಟ್ರೆನ್ಸ್ ಅಲ್ಲಿ ಗೇಟ್ ಮೇಲೆ ಮಾತ್ರ ಮಾಡ್ಬೇಕಾಗುತ್ತೆ.
ಇಲ್ಲಿ ಸ್ವಲ್ಪ ಮಾಡ್ಬೇಕಾಗುತ್ತೆ.
ಅದು ಗೇಟ್ ಮೇಲೆ, ಹೌದು, ನೀವು ಕರೆಕ್ಟಾಗಿ ಹೇಳಿದ್ರಿ.
ಹಾ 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 ಹಾ.
ಸರಿ ಸರಿ ಸರ್, ಏನು ಮತ್ತು ನಿಮ್ಮ ಹೆಗಲ ಮೇಲೆ ಎರಡು ಬಣ್ಣದ ಪಕ್ಷಿಗಳು ಕಾಣ್ತಾ ಇದ್ದಾವೆ?
ನಾನು ಪರಿಸರ ಪ್ರೇಮಿ, ಪಕ್ಷಿಗಳ ಪ್ರೇಮಿ, ನಾಯಿಗಳ ಪ್ರೇಮಿ, ಎಲ್ಲ ಪ್ರಾಣಿಗಳ ಪ್ರೇಮಿ ಆಗಿದ್ದರಿಂದ ಇದ್ರ ಜೊತೆಯಲ್ಲಿ ಒಡನಾಟ ಚೆನ್ನಾಗಿರ್ತದೆ.
ಹಾ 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 ಹಾ.
ಅದು ನಮ್ಗೆ ಒಂಥರ ಜೊತೆಯಲ್ಲಿ ಇರ್ತದೆ, ಒಂಥರ ಒಳ್ಳೆ ಸ್ನೇಹಿತರಾಗಿ.
ಓಹೋ ಓಹೋ.
ಕೆಲವು ನಾಯಿಗಳು ಬೆಸ್ಟ್ ಫ್ರೆಂಡ್ ಆಫ್ ಮ್ಯಾನ್ ಅಂತ ಹೇಳ್ತಾರೆ.
ಹಾ ಹಾ
ನಾಯಿಗಳು ಕೂಡ ನೋಡಿ ಜೊತೆಯಲ್ಲಿ ಎಲ್ಲೂ ಹೋಗಲ್ಲ, ನೋಡಿ ಎರಡು ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ, ಎಲ್ಲೂ ಹೋಗಲ್ಲ.
ಹಾ. ಸರಿ ಸರಿ ಸರಿ.
ಪಕ್ಷಿಗಳು ಎಲ್ಲೂ ಹೋಗ್ತಾ ಇಲ್ಲ, ಒಡನಾಟ ಹಾಗೆ ಇರ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಅದಕ್ಕೆ ಈ ತರ ಒಂದು garden ಮನೆ ಅವಕ್ಕೂ ಇಷ್ಟ, ತಂಪಾಗಿರ್ತದೆ, ಕೂಲಾಗಿರ್ತದೆ, ಒಳ್ಳೆ ಆಕ್ಸಿಜನ್ ಬರ್ತದೆ, ಮತ್ತೆ ದಾವ ಆಗಲ್ಲ ಅದಕ್ಕೆ, ಸೆಕೆ ಆಗಲ್ಲ, ಅದಕ್ಕೆ ಕಂಫರ್ಟಬಲ್ ಆಗಿ ಇದು ಖುಷಿ ಖುಷಿಯಾಗಿರ್ತದೆ.
ಹ್ಮ್ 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 ಹ್ಮ್
ಅದ್ರ ಜೊತೆ ನಾವು ಕೂಡ ಖುಷಿಯಾಗಿರ್ತೀವಿ.
ಹ್ಮ್. ಸರಿ, ಓಕೆ. ಸೊ ಈ ಪಕ್ಷಿಗಳು ಕೂಡ ಬಹಳ ಸ್ನೇಹಮಯಿ. ನಾನು ಹತ್ರ ಬಂದ್ರು ಕೂಡ ಅಲ್ಲೇ ಇದ್ದಾವೆ.
ಬಹಳ ಸ್ನೇಹ. ಹತ್ರ ಅದು ನೋಡಿ ಅವರು ಕಿಸ್ ಕೊಡ್ತಾ ಇರ್ತದೆ ಒಟ್ಟಿಗೆ ನೋಡಿ, ಲವ್ ಬರ್ಡ್ಸ್ ಅದಕ್ಕೆ ಕಿಸ್ ಕೊಡ್ತಾ ಇರ್ತದೆ.
ಹಾ ಹಾ, ಓಕೆ. ಸರಿ ಸರಿ ಸರಿ. ನಿಮ್ಮ ಫ್ಯಾಮಿಲಿದು ಸಪೋರ್ಟ್ ಕೂಡ ಉಂಟಾ?
ಫ್ಯಾಮಿಲಿ ಸಪೋರ್ಟ್ ಇಲ್ಲದ್ರೆ ಇದು ಮಾಡಕ್ ಆಗಲ್ಲ.
ಹಾ.
ಯಾಕಂತಂದ್ರೆ ಅವ್ರಿಗೆ ಯಾವ ಭಯ ಇಲ್ಲ, ಪ್ರಾಣಿಗಳು ಹಾವುಗಳದು ಯಾವ ಭಯ ಯಾವುದೂ ಇಲ್ಲ.
ಹ್ಮ್.
ಅವರೇ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಅದಕ್ಕೆ ಎಲ್ಲ ಖರ್ಚಿಗೂ ದುಡ್ಡು ಕೊಟ್ಟಿರ್ತಾರೆ.
ಹಾ ಹಾ ಹಾ.
ನಮ್ಮ ಮಿಸಸ್ ಪ್ರೊಫೆಸರ್ ಮಹಾರಾಣೀಸ್ ಕಾಲೇಜಲ್ಲಿ ಫಿಸಿಕ್ಸ್ ಅಲ್ಲಿ ಪ್ರೊಫೆಸರ್ ಆದ್ರಿಂದ ಅವ್ರಿಗೆ ಒಂಥರ ಅವ್ರ ಸೈಂಟಿಸ್ಟ್ ಒಂದು ಇದು ಮೈಂಡ್ ಇದೆ.
ಸರಿ ಸರಿ. ಹ್ಮ್ ಹ್ಮ್
ನಾನು ಕೂಡ ನೋಡಿದ್ರೆ ಎಲ್ಲರೂ ಬಾಟನಿ ಸೈಂಟಿಸ್ಟ್ ಅಂತ ಹೇಳ್ತಾರೆ.
ಹ್ಮ್. ಹಾ ಹಾ.
ನನಗೂ ಆ ಥರ ಮೈಂಡ್ ಇದೆ. ಹಾಗೆ ನಮ್ಮ ಮನೆ ಎಲ್ಲ ನಾಲ್ಕು ಜನರಿಗೂ ಒಳ್ಳೆ ಒಂಥರ ಪರಿಸರ ಪ್ರೇಮಿ ಆದ್ದರಿಂದ ಅವರು ಕೂಡ ಉತ್ತೇಜನ ಇದರಿಂದ ನಾವೆಲ್ಲ ಸಂತೋಷ ಆಗಿದ್ದೀವಿ.
ಓಕೆ. ಈ ತರ ದಟ್ಟ ಬಳ್ಳಿಗಳನ್ನು ಹಬ್ಸಿರೋದ್ರಿಂದ ನಿಮಗೆ ಹಾವುಗಳ ಅಥವಾ ಸರೀಸೃಪಗಳ ತೊಂದರೆ ಏನಾರಿತ್ತ?
ಇಲ್ಲ, ಅದೊಂದು ಒಳ್ಳೆ ಪ್ರಶ್ನೆ.
ಹಾ.
ಇದು ಹಾವುಗಳು ಬರದ ಹಾಗೆ
ಹ್ಮ್.
ನಾಗದಾಳೆ ಗಿಡಗಳಿದೆ, ನಾಗ ಬಳ್ಳಿನೂ ಇದೆ, ನಾಗ ಗಿಡಗಳು, ಅದು ಹಾವು ತರ ಶೇಪ್ ಇದೆ.
ಹಾ ಹಾ. ಹ್ಮ್ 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 ಹ್ಮ್
ಎಲ್ಲ ಒಳಗಡೆ ಎಲ್ಲ ಹಾಕಿದ್ದೀನಿ, ಕಾಣ್ತಾ ಇದೆ ಅಲ್ಲೆಲ್ಲ ಹುಲ್ಲು ಹುತ್ತಲು.
ಹ್ಮ್ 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 ಹ್ಮ್
ಅದು ಹಾವುಗಳು ಆ ಗಿಡಗಳು ಕಂಡ್ರೆ ಸ್ವಲ್ಪ ದೂರ ಬರೋದಿಲ್ಲ.
ಹ್ಮ್ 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 ಹ್ಮ್.
ಇದರಿಂದ 20 ವರ್ಷ ಒಂದು ಹಾವು ನಮ್ಮ ಮನೆಗೆ ಸುಳಿ ಬಂದಿಲ್ಲ.
ಒಂದು ಹಾವು ಇಲ್ಲಿವರೆಗೆ ಬಂದಿಲ್ಲ.
ಬಂದಿಲ್ಲ.
ಓಹೋ.
ಜಾನಿ ಬಾ ಇಲ್ಲಿ, ಇಲ್ಲಿ ಬಾ. ಇದು ಪ್ರಾಣಿಗಳ ಒಡನಾಟ.
<laughs>
ತೀಸ್ಕೊಳ್ಳಿ.
ಸೊ ಇವೆಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನೇ ಆಗ್ಬಿಟ್ಟಿದ್ದಾರೆ.
ಹಾಗೆ ನಾವು ಫ್ಯಾಮಿಲಿ ಮೆಂಬರ್ಸ್ ಜೊತೆನೇ ಆಟ ಆಡ್ಕೊಂಡು ಓಡಾಡ್ಕೊಂಡು, ಇಲ್ಲದ್ರೆ ನಮ್ಗೆ ಬಹಳ ಬೇಜಾರಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಇವಳು ನಮ್ಮ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು.
ಏನ್ ಹೆಸರಿಟ್ಟಿದ್ದಾರೆ ಈ ನಾಯಿಗಳಿಗೆ?
ಇದು ಹೆಸರು ಜೆಸ್ಸಿ.
ಹ್ಮ್.
ಜೆಸ್ಸಿ ಅಂದ್ರೆ gift from God, gift of God.
ಹಾ. ಹ್ಮ್.
ಅದು ಜಾನ್, ಅದು ಲವರ್ ಆಫ್ ಗಾಡ್ ಅಂತ, ಲವರ್ ಆಫ್ ಗಾಡ್
ಓಹೋ. ಈ ಗಿಳಿಮರಿಗಳಿಗೂ ಏನಾದ್ರು ಹೆಸರಿದೆಯಾ?
ಆ ಹೆಸರಿಟ್ಟಿದ್ದೀನಿ.
ಹಾ ಹಾ ಹಾ
ಅದು ಒಂದು ಖುಷಿ ಅಂತೇಳಿ, ಅದು ಬಹಳ ಖುಷಿ ಖುಷಿಯಾಗಿರ್ತದೆ.
ಹಾ. ಯಾವ್ದು ಹಸಿರಿದ್ಯಾ?
ಹ್ಯಾಪಿ ಬರ್ಡ್, ಅದು ಹಸಿರು ಹ್ಯಾಪಿ ಬರ್ಡ್.
ಹ್ಮ್ ಹ್ಮ್
ಅದಕ್ಕೆ ಜೊತೆಯಲ್ಲಿ ಇರೋದು ಲೂಸಿ ಅಂತ, ಅದು ಸ್ವಲ್ಪ ಲೂಸು ಆಡ್ತದೆ, ಅದಕ್ಕೆ ಲೂಸಿ ಅಂತ ಹೆಸರು ಮಾಡಿದ್ದೀನಿ.
ಹ್ಮ್ ಹ್ಮ್.
ಓಕೆ.
ಇದು ಎರಡು ನಾಯಿ ಮತ್ತೆ ಎರಡು ಪಕ್ಷಿಗಳನ್ನ ಎಲ್ಲೆಲ್ಲಿ ಕೂಟಗಳು ನಡೀತಾ ಇದೆ, ದಸರಾ ಎಕ್ಸಿಬಿಷನ್ ಆಗ್ಲಿ, ಅಥವಾ ಪ್ಯಾಲೇಸ್ ಅಲ್ಲಿ ಯೋಗ ದಿನಾಚರಣೆ ಆಗ್ಲಿ, ಅಥವಾ ಮಹಾರಾಜ ಗ್ರೌಂಡ್ ಎಕ್ಸಿಬಿಷನ್ ಆಗ್ಲಿ, ಎಲ್ಲೆಲ್ಲಿ ಕೂಟಗಳು, ಎಲ್ಲೆಲ್ಲಿ ಸ್ಪೋರ್ಟ್ಸ್ ಮೀಟಿಂಗ್ಸ್ ಗ್ಯಾದರಿಂಗ್ ಇದೆ, ಎಲ್ಲ ಕರ್ಕೊಂಡೋಗಿ ಎಲ್ಲ ಜನರಿಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಹ್ಮ್ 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 ಹ್ಮ್
ಇವೆಲ್ಲ ಶೇಕ್ ಹ್ಯಾಂಡ್ ಎಲ್ಲ ಕೊಡ್ತವೆ ಎರಡು ನಾಯಿಗಳು. ಆಮೇಲೆ ಬೋರ್ ಕೂಡ ಮುತ್ತು ಕೊಡ್ತವೆ, ಎಲ್ಲರೂ ಕೈ ಮೇಲೆ ಬರ್ತದೆ, ಹೆಗಲ ಮೇಲೆ, ತಲೆ ಮೇಲೆ ಎಲ್ಲ ಕೂತ್ಕೊಂಡು ತುಂಬಾ ಫ್ರೆಂಡ್ ಆಗಿರ್ತದೆ.
ಹ್ಮ್ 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 ಹ್ಮ್.
ಎಷ್ಟೋ ಜನ ಹೇಳಿದ್ರು, ಇದು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾಯಿಗಳಿಂದ ಶೇಕ್ ಹ್ಯಾಂಡ್ ತಗೊಂಡಿದ್ದು, ಬೋರ್ಡ್ ಕೈಯಲ್ಲಿ ಇಟ್ಕೊಂಡಿದ್ದು, ಇದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಹೇಳಿ ಅವ್ರಿಗೆ ಒಂದು ಪ್ರೀತಿಯ ಭಾವನೆ ಮೂಡಿಸಿದೀನಿ.
ಓಕೆ. ಹ್ಮ್ ಹ್ಮ್.
ಸುಮಾರು ಲಕ್ಷ ಲಕ್ಷ ಜನರಿಗೆ ಇದು ನನ್ನ ಒಂದು ಪ್ರೀತಿಯ ಸೇವೆ, ಒಂದು ಉಚಿತ ಸೇವೆ ಜನರಿಗೋಸ್ಕರ.
<laughs> ಓಕೆ ಓಕೆ ಓಕೆ.
ಹಾಗೆ ಅವರು ಸಂತೋಷ ಆಗಿರ್ತಾರೆ. ನಮಗೂ ಉದ್ದೇಶ ಜನರು ಸಂತೋಷವಾಗಿರ್ಬೇಕು ಅಂತ.
ಸರ್, ನಿಮ್ಮ ಮನೆ ಮೇಲೆ ನೀವು ಇಷ್ಟು ಒತ್ತೊತ್ತಾಗಿ ಗಿಡಗಳನ್ನು ಮತ್ತು ಬಳ್ಳಿಗಳನ್ನು ಬಿಟ್ಟಿದ್ದೀರಿ, ಇಡೀ ಮನೆಯನ್ನೇ ಆವರಿಸ್ಕೊಂಡು ಬಿಟ್ಟಿದೆ. ಸೊ ಇದರಿಂದಾಗಿ ಬಿಲ್ಡಿಂಗಿಗೆ ಏನು ತೊಂದರೆ ಆಗೋದಿಲ್ವಾ?
ಅದು ಇಷ್ಟವರೆಗೆ ತೊಂದರೆ ಆಗಿಲ್ಲ, ಇನ್ನು ಮುಂದೆಯೂ ತೊಂದರೆ ಆಗುವುದಿಲ್ಲ.
ಹ್ಮ್ ಹ್ಮ್
ಕಾರಣ, ಇದಕ್ಕೆ 12 ಕಂಬಗಳಿವೆ, ಪಿಲ್ಲರ್ಸ್ಗಳಿವೆ.
ಹ್ಮ್ ಹ್ಮ್
ಅದಕ್ಕೆ ಗೋಡೆ ಇಲ್ಲ, ಓಪನ್ ಬಾಲ್ಕನಿ ತರ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದು ಗೋಡೆಗೆ ಟಚ್ ಆಗದ ಹಾಗೆ, ಬೇರು ಗೋಡೆಗೆ ಹೋಗದ ಹಾಗೆ ಬಳ್ಳಿ ಹಾಗೆ ಹರಿಬಿಟ್ಟಿದ್ದೀವಿ.
ಹ್ಮ್ ಹ್ಮ್. ಈ ಬಳ್ಳಿಗಳು ಗೋಡೆಗೆ ಟಚ್ ಆಗಿಲ್ಲ.
ಟಚ್ ಆಗಿಲ್ಲ.
ಹ್ಮ್
ಅದೇನಾಗುತ್ತೆ, ಮಳೆ ಬಂದ್ರು ನೀರೆಲ್ಲ ಹೋಗ್ಬಿಡ್ತದೆ, ನೀರ್ ನಿಲ್ಲೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ನೀರ್ ನಿಂತ ತಾನೇ ಲೀಕೇಜ್ ಆಗೋದು, ಅದ್ ನೀರ್ ನಿಲ್ಲೋದಿಲ್ಲ.
ಓಕೆ. ಸೊ ಈ ಮನೆಗೆ ನೀವು ಪೇಂಟಿಂಗ್ ಮಾಡಿಸುವಂತ ಯಾವುದೇ ರೀತಿಯ ಐಡಿಯಾನೂ ಇಲ್ಲ, ಆ ಖರ್ಚು ಇಲ್ಲ ನಿಮಗೆ.
ಎಲ್ಲ ಉಳಿತಾಯ ಆಯ್ತಲ್ಲ, ಎಲ್ಲ ಉಳಿತಾಯ ಆಯ್ತು.
ಹ್ಮ್
ಸೀಸನ್ ಅಲ್ಲಿ ತುಂಬಾ ಹೂಗಳು ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಈಗ ವಿಶೇಷವಾಗಿ ಒಂದು ಬಳ್ಳಿ ಮಾರ್ನಿಂಗ್ ಗ್ಲೋರಿ ಅಂತೇಳಿ ನೋಡಿ, ಅಲ್ಲಿ ತುದಿಯಲ್ಲಿ ಬ್ಲೂ ಕಲರ್ದು ಹೂವು ಇದೆ.
ಹಾ, ಹೌದು. ಹಾ, ನೇರಳೆ ನೇರಳೆ ಬಣ್ಣದ ಹೂವು.
ಅದು ಬೆಳಿಗ್ಗೆ ಅರಳಿ ಮಧ್ಯಾಹ್ನ ಮೇಲೆ ಅದು ಬಾಡಿ ಹೋಗ್ತದೆ, ಮತ್ತೆ ಸಾಯಂಕಾಲ ಬಾಡಿ ಹೋಗ್ತಾ ಇದೆ.
ಓಕೆ ಓಕೆ
ಸೀಸನ್ ಅಲ್ಲಿ ಮನೆ ಫುಲ್ ಇದು ಹೂಗಳು ಇದ್ದು ದುಂಬಿಗಳು ಬರ್ತದೆ.
ಓಕೆ.
ಜೇನು ಕಟ್ಟಿದ್ದು ಗೂಡು, ಜೇನು ಗೂಡು ಕಟ್ಟಿತ್ತು.
ಹಾ ಹಾ, ಜೇನುಗೂಡು ಕಟ್ಟಿತ್ತು. ಹಾ ಹಾ
ನಾವು ಒಂದ್ಸಲ ಗೊತ್ತಿಲ್ಲದೆ ಕೈ ಹಾಕಿದಾಗ ಕಚ್ಚಿಬಿಡ್ತು.
<laughs>
ಆನಂತರ ಪಕ್ಷಿಗಳು ಕೂಡ ಕಟ್ತದೆ ಸೀಸನ್ ಅಲ್ಲಿ ಜಾಸ್ತಿ.
ಹಾ ಹಾ, ಸರಿ. ಹ್ಮ್ ಹ್ಮ್
ಮೊಟ್ಟೆ ಇಕ್ಕಿ ಮರಿ ಹಾಕಿ ಎಲ್ಲ ಸುಂದರವಾಗಿ ಹಾಡಾಡ್ಕೊಂಡು ಖುಷಿ ಖುಷಿಯಾಗಿರ್ತವೆ.
ಹ್ಮ್. ಓಕೆ ಓಕೆ. ಈ ಬಳ್ಳಿಗಳನ್ನು ಹಸುಗಳು ತಿನ್ನುವುದಿಲ್ವಾ? ಬಾಯಿ ಹಾಕುದಿಲ್ವಾ?
ಇಲ್ಲ ಇಲ್ಲ, ಈ ಬಾರಿ ತಿನ್ನೋದಿಲ್ಲ, ಬಾರಿ ತಿನ್ನೋದಿಲ್ಲ.
ಹ್ಮ್ ಹ್ಮ್. ಮಳೆಗಾಲದಲ್ಲಿ ಜೋರಾಗಿ ಗಾಳಿ ಬೀಸಿದಾಗ ಈ ಬಳ್ಳಿಗಳು ಮೇಲಿನಿಂದ ಕೆಳಗೆ ಜಾರಿ ಬೀಳೋದಿಲ್ವಾ?
ನೋಡಿ, ಮಾನ್ಸೂನ್ ಶುರು ಆಗುವಾಗ ದೊಡ್ಡ ಬಿರುಗಾಳಿ ಬಂದು ಎಷ್ಟೋ ಮರಗಳು, ಎಷ್ಟೋ ಲೈಟ್ ಕಂಬಗಳೆಲ್ಲ ಉರುಳಿ ಹೋಗಿತ್ತು ಬೆಂಗಳೂರಲ್ಲಿ ಮತ್ತೆ ಇಲ್ಲೂ ಕೂಡ.
ಹ್ಮ್ ಹ್ಮ್
ಅದು ನಮ್ಮನೆ ಆ ತರ ಏನು ಆಗಿಲ್ಲ, ಅದು ಸ್ವಲ್ಪ ಬೆಂಡಾಗಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಬಳ್ಳಿಗಳಂದ್ರೆ ಅದು ಅಲ್ಲಾಡ್ತಾ ಇರ್ತದೆ.
ಹ್ಮ್
ಮರಗಳು ಕಂಬಗಳು ಸ್ಟ್ರೈಟ್ ಆಗಿ ನಿಂತಿರ್ತದಲ್ಲ, ಅದರಿಂದ ಅದು ಬೀಳ್ತದೆ.
ಹ್ಮ್ ಹ್ಮ್ ಹಾ, ಫ್ಲೆಕ್ಸಿಬಲ್.
ಅದು ಇದು ಗಾಳಿ ಬಂದಾಗ ಫ್ಲೆಕ್ಸಿಬಲ್ ಆದ್ರಿಂದ ಅದು ಬೀಳಕ್ಕೆ ಚಾನ್ಸಸ್ ಇಲ್ಲ.
ಓಕೆ. ಹ್ಮ್ ಓ ಹ್ಮ್ ಸರ್, ನೀವು ಈ ಮನೆಯನ್ನ ಯಾವ ವರ್ಷ ಕಟ್ಟಿದ್ರಿ?
ಅದರಿಂದ ಮನೆ ಸ್ಥಿರವಾಗಿಯೇ ಇದೆ, ಬಳ್ಳಿಗಳು ಸ್ಥಿರವಾಗಿಯೇ ಇದೆ. ಮನೆಯಲ್ಲಿ 2004ರಲ್ಲಿ ನಾವು ಸೈಟ್ ತಗೊಂಡು ಆಗ್ಲೇ ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್
2005ರಲ್ಲಿ ಮುಗೀತು.
ಹ್ಮ್
ಆವತ್ತಿಂದ ಗಿಡಗಳು, ಬಳ್ಳಿಗಳು, museum ತರ ಒಳಗಡೆ ಎಲ್ಲ ಕಲಾಕೃತಿಗಳು ಎಲ್ಲ ಬೆಳೆಸಿ ಬೆಳೆಸಿ ಈಗ 10 ವರ್ಷದಿಂದ ಈಚೆ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ.
ಓಕೆ ಓಕೆ. ಹ್ಮ್ ಓಕೆ. ಹಾ, ಓಕೆ. ಸೊ ಆಲ್ಮೋಸ್ಟ್ ಒಂದು 20 ವರ್ಷದಿಂದ ನೀವು ಈ ಮನೆಯಲ್ಲಿ ವಾಸವಾಗಿದ್ದೀರಿ.
ಹೌದು, 20 ವರ್ಷದಿಂದ.
ಓಕೆ. ನೀವು ಕಟ್ಟಿಸುವಾಗ ಮನೆಗೆ ಎಷ್ಟು ಖರ್ಚು ತಗುಲ್ತು?
ಆಗ ತುಂಬಾ ಕಮ್ಮಿ ಇತ್ತು. ನಾವು ಒಳ್ಳೆ ಒಳ್ಳೆ ಮೆಟೀರಿಯಲ್ಸ್ ಹಾಕಿದ್ವಿ.
ಹ್ಮ್ ಹ್ಮ್
ಅದು ರೋಸ್ವುಡ್, ಟೀಕ್ ವುಡ್, ಮತ್ತೆ ಎಲ್ಲ ಒಳ್ಳೆ ನದಿಯ ಮರಳು, ಆ ತರ ಎಲ್ಲ ಹಾಕಿ ಚೆನ್ನಾಗಿ ಕಟ್ಟಿದ್ವಿ.
ಹ್ಮ್
ಅದಕ್ಕೆ ಬರೀ 30 ಲಕ್ಷ ಆಯ್ತು ಅಷ್ಟೇ.
ಹ್ಮ್ ಹ್ಮ್
ಇದು ಆಂಟಿಕ್ ಕಲೆಕ್ಷನ್ಸ್ ಎಲ್ಲ ಸುಮಾರಿದೆ, ಅದಕ್ಕೂ ಕೋಟಿ ಮೇಲೆ ಆಗುತ್ತೆ.
ಹ್ಮ್ <laughs>
ಅದೆಲ್ಲ ಜಾಸ್ತಿ ಹೇಳಕ್ ಹೋಗ್ಬಾರ್ದು, ಅದು ಬೆಲೆ ಅದಕ್ಕೆ ಕಟ್ಟಕ್ ಆಗಲ್ಲ ಅದಕ್ಕೆ.
ಸರಿ. ಓಕೆ ಓಕೆ. ಈ ಮನೆ ನೋಡಿ, ಓ ನಾವು ಮನೆ ಮೇಲಿಂದ ಈ ತರ ಹಸಿರು ಬಳ್ಳಿಗಳನ್ನ ಬೆಳೆಸೋಣ, ಮನೆಯನ್ನು ಈ ತರ ಕವರ್ ಮಾಡೋಣ ಅಂತಿರೋರಿಗೆ ನಿಮ್ಮ ಸಲಹೆ ಏನು?
ಹೌದು, ಇದನ್ನು ನೋಡಿ ಸ್ಫೂರ್ತಿ ಪಡೀಲಿಕ್ಕೆ ಯೂನಿವರ್ಸಿಟಿಯಿಂದ ಸ್ಟೂಡೆಂಟ್ಸ್ ಎಲ್ಲ, ಬಯಾಲಜಿ ಇದು ಬಾಟನಿ ಸ್ಟೂಡೆಂಟ್ಸ್ ಅವರೆಲ್ಲ ಬಂದು ಸ್ಟಡಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಹೇಗೆ ಮಾಡಬೇಕು, ನಾವು ಕೂಡ ಇದು ಈ ತರ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳಿ ನಮ್ಮ ಹತ್ರ ಇಂಟರ್ವ್ಯೂ ತಗೊಂಡು ಅವ್ರು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಊರಲ್ಲಿ ಅವ್ರು ಇದನ್ನ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ ನಮ್ಗೆ.
ಹ್ಮ್ ಹ್ಮ್
ಅದರಿಂದ ಇದು ನೋಡಿ ಅವ್ರಿಗೆ ಒಂಥರ ಸ್ಫೂರ್ತಿ ಬರ್ತದೆ.
ಹ್ಮ್ ಸೊ ಈ ತರ ಮಾಡ್ಬೋದಾ? ಮನೆಗೇನು ತೊಂದರೆ ಆಗುದಿಲ್ಲ?
ಮಾಡ್ಬೋದು, ಏನಿಲ್ಲ, ಯಾವ ತೊಂದರೆನೂ ಆಗಲ್ಲ, ಅದೇ ಏನಿಲ್ಲ, ಇದಕ್ಕೆ ಏನ್ ಸಮಯ ತಗೊಳ್ಳೋದಿಲ್ಲ.
ಏನಿಲ್ಲ. ಮೇಂಟೆನೆನ್ಸ್ ಅಂತ ಹೇಳಿ ತುಂಬಾ ಸಮಯ ತಗೊಳ್ಳೋದು ಇಂಥದ್ದು. ಹ್ಮ್ ಹ್ಮ್
ಒಂದ್ಸಲ ನೆಟ್ಟಿದ್ರೆ ನೋಡಿ 20 ವರ್ಷ ಆಯ್ತು ಹಾಕಿ, ಇನ್ನೊಂದು 40 ವರ್ಷ ಹಿಂಗೆ ಇರ್ತದೆ, ಏನ್ ತೊಂದರೆ ಆಗಲ್ಲ.
ಹ್ಮ್ ಹ್ಮ್ ನೀವು ವೃತ್ತಿಯಲ್ಲಿ ಏನ್ ಮಾಡ್ತೀರಿ?
ವೃತ್ತಿಯಲ್ಲಿ ನಾನು 12 ವರ್ಷ ಟ್ರೈನಿಂಗ್ ಸೆಂಟ್ ಪೀಟರ್ಸ್ ಇಂದ ಬೆಂಗಳೂರಿನಲ್ಲಿ ಪಡೆದು ಕ್ಯಾಥೋಲಿಕ್ ಫಾದರ್ ಆಗಿ ಚರ್ಚಲ್ಲಿ ಇದ್ದೆ.
ಹ್ಮ್ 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 ಹ್ಮ್
ಫಸ್ಟ್ ಸೆಂಟ್ ಫಿಲೋಮಿನಸ್ ಚರ್ಚ್, ದೊಡ್ಡ ಚರ್ಚ್, Mysore ಕೆಥೆಡ್ರಲ್ ಚರ್ಚ್, ದೊಡ್ಡ ಚರ್ಚಲ್ಲಿ ಫಾದರ್ ಆಗಿದೆ.
ಹ್ಮ್ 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 ಹ್ಮ್
ಆನಂತರ ಮಂಡ್ಯ, ಕೊಡಗು, ಚಾಮರಾಜನಗರ ಆ ತರ 4 ಡಿಸ್ಟ್ರಿಕ್ಟ್ ಅಲ್ಲಿ ಸೇವೆ ಮಾಡಿ ಆಮೇಲೆ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿನ ಅಲ್ಲಿಂದ ಫುಲ್ಲು ಇಂಡಿಯಾ ಎಲ್ಲ ದೇಶಕ್ಕೆಲ್ಲ ಹೋಗಿ, ನಂತರ ಫಾರಿನ್ಗೂ ಒಂದು 80 ದೇಶಗಳಿಗೆಲ್ಲ ಹೋಗಿ ಬೈಬಲ್ದು ನನ್ನ ಸಂಶೋಧಕ, ಆನಂತರ ಪ್ರಬೋಧಕ, ಬೈಬಲ್ ಪ್ರಬೋಧಕ, ಆ ಬಗ್ಗೆ ಪ್ರಬೋಧನೆ ಕೊಡ್ಲಿಕ್ಕೆಲ್ಲ ಹೋಗ್ತಾ ಇರ್ತೀನಿ.
ಹ್ಮ್ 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 ಓಕೆ.
ಈಗ ಸ್ವಲ್ಪ ಕಡಿಮೆ ಆಗಿದೆ, ಮೊದಲು ಜಾಸ್ತಿ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ಸರಿ.
ಹೋದಾಗಲೆಲ್ಲ ನನ್ನ ಕಲೆಕ್ಷನ್ ಎಲ್ಲ ತರ್ತಾ ಇದ್ದೆ.
ಹಾ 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 ಹಾ. ಸೊ ಆ ದೇಶಗಳದ್ದೆಲ್ಲ ಇದು ಸಸ್ಯ ಸಂಗ್ರಹ ನಿಮ್ಮ ಹತ್ರ ಇದೆ.
ಅದು ನಾನು ಇದೆ ಇದೆ.
ಹ್ಮ್
ಈಗ 40 ವರ್ಷದಿಂದ ನಾನು ಕಲೆಕ್ಟ್, ನಾನೇ ಪರ್ಸನಲ್ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಈಗ ನನಗೆ 67 ವರ್ಷ, 67, 40 ವರ್ಷದಿಂದ ಇದನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದೆ.
ಹ್ಮ್ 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 ಓ ಸರಿ ಸರಿ.
ಹೊರಗಡೆ ನೋಡ್ಬೋದು ನೀವು ಕಲೆಕ್ಷನ್.
ಇದೇನ್ ಸರ್ ಇಲ್ಲಿ ಇಷ್ಟೊಂದು ಬೊಂಬೆಗಳು, ವಿಗ್ರಹಗಳು?
ನಿಮ್ಮ ಆಸಕ್ತಿ ಬಹಳ ಡೈವರ್ಸಿಫೈ ಆದಂಗಿದೆ.
ಹೌದು, ನನಗೆ ತುಂಬಾ ಹಾಬಿಗಳಿದೆ.
ಹ್ಮ್ ಹ್ಮ್
ನಾನು ಎಲ್ಲ ಕಡೆ 40 ವರ್ಷದಿಂದ ಇಡೀ ಭಾರತ ಮತ್ತು ಫಾರಿನ್ಗೆಲ್ಲ ಹೋದಾಗ ಅಲ್ಲಿ ಏನೋ ತಗೊಂಡ್ಬರ್ಬೇಕಂತ ಒಂದು ನೆನಪಿಗೆ ಅದು ತಗೊಂಡ್ಬಂದು ಮಡಗಿರ್ತೀನಿ.
ಹ್ಮ್ ಓಕೆ.
ಆ ಗೊಂಬೆಗಳು ಅಷ್ಟೇ, ಎಲ್ಲ ಫಾರಿನ್ ಗೊಂಬೆಗಳು ಜಾಸ್ತಿ ಇದೆ ಅಲ್ಲಿ.
ಹ್ಮ್ ಹ್ಮ್
ಇಂಡಿಯಾದ ಗೊಂಬೆ ಇದೆ, ಅದಕ್ಕೆ ಇದು ಏನ್ ಹೇಳ್ತಾರೆ ಅದಕ್ಕೆ,
ಸೂತ್ರದ ಬೊಂಬೆ.
ಸೂತ್ರದ ಗೊಂಬೆ, ಅದಕ್ಕೆ ಹಗ್ಗದಲ್ಲಿ ಅದು ಅದೇ ನಾಲ್ಕಿದೆ.
ಹ್ಮ್ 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 ಹ್ಮ್
ಆ ತರ ಎಲ್ಲ ತರದ ಗೊಂಬೆಗಳು ತುಂಬಾ ಇತ್ತು.
ಹ್ಮ್
ಈ ನಮ್ಮ ಕ್ರಿಸ್ಮಸ್ ಟೈಮಲ್ಲಿ ಮತ್ತೆ ಬೇರೆ ಹಬ್ಬದ ಟೈಮಲ್ಲಿ ಮಕ್ಕಳೆಲ್ಲ ಬಂದಾಗ ಆಟ ಮಾಡಿದಾಗ ಗೊಂಬೆಗಳು ತಗೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಕೆ
ಆ ತರ ಅವ್ರಿಗೆ ಅದು ಅಟ್ರಾಕ್ಷನ್, ಅದಕ್ಕೆ ಅವ್ರಿಗೆ ಅಟ್ರಾಕ್ಷನ್ ಮಾಡಿದ್ವಿ.
ಓಕೆ
ದೊಡ್ಡವ್ರಿಗೆ ಈ ಕಡೆ ಹೋಗುವಾಗ ಒಂಥರ ಕಾಡೊಳಗೆ ಹೋದಂಗೆ ಆಗುತ್ತೆ, ಅವ್ರಿಗೆ ಅನುಭವ ಆಗುತ್ತೆ, ಒಂದು ಚಳಿ ಚಳಿ ಆಗುತ್ತೆ, ಕತ್ಲೆ ಕತ್ಲೆ ಇರ್ತದೆ.
ಓಕೆ. ಹೌದು. ಇದೊಂಥರ ಕಾಡೇ ಇಲ್ಲಿ, ಬಳ್ಳಿಗಳಿಂದ ಆವೃತವಾದಂತ ಒಂದು ಕಮಾನನ್ನು ನೋಡ್ಬೋದು ಇಲ್ಲಿ ವೀಕ್ಷಕರೇ. ಹಾಗೆ ಮುಂದಕ್ಕೆ ಹೋದ್ರೆ ಇಲ್ಲಿ ತಲೆ ಬಗ್ಗಿಸಿ ಹೋಗ್ಬೇಕು. ಇಲ್ಲಿಂದ ಮತ್ತೆ ಸಾಕಷ್ಟು ಹೈಟ್ ಇದೆ.
ಪುನಃ ಸ್ಟೇಟ್ ಆಗ್ಬೇಕು.
ಇಲ್ಲಿ ಹಿಂದೂ ವಿಗ್ರಹಗಳನ್ನು ನೋಡ್ಬೋದು, ಕಲ್ಲಿನ ವಿಗ್ರಹಗಳು, ಹಳೆ ಕಾಲದ ವಿಗ್ರಹಗಳು. ನಿಮ್ಮ ಹಾಬಿ ಏನ್ ಸರ್ ಇದು? What exactly
ನನಗೆ ಯಾವ ಭೇದ ಭಾವ ಇಲ್ಲ, ಯಾಕಂದ್ರೆ ನಾವೆಲ್ಲ ಭಾರತೀಯರು, ನಮ್ಮ ಸಂಸ್ಕೃತಿನ ಉಳಿಸ್ಬೇಕಂತ ಒಂದೇ ಉದ್ದೇಶದಿಂದ ಈ ತರ ಒಂದು 300 ಕಲ್ಲಿನ ಕೆತ್ತನೆಗಳಿದೆ.
is it? Hmm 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 hmm
ಒಂದೊಂದು ಕೆತ್ತನೆ ಒಂದೊಂದು ವಿಶೇಷವಾಗಿದೆ.
hmm
ಇದು ನೋಡಿ, 7 ಕುದುರೆ ಸಾರಥಿ, ಇಲ್ಲಿ ಸಾರಥಿ ದೇವರು ಮಧ್ಯೆ ಸೂರ್ಯ ದೇವರು.
hmm hmm hmm
ಆ ಇಬ್ರು ನಾವು ನಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀವಿ. ಅವ್ರ ಕೈಗಳಿಂದ ಆಲಂಗಿಸಿದಾಗ ನಮ್ಗೆ ಬಹಳ ಸಂತೋಷವಾಗಿದ್ದೀವಿ.
hmm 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 hmm
ನಾವು ದೇವರಿಗೆ ಆರೈಕೆಯಿಂದ ಸಂತೋಷವಾಗಿದ್ದೀವಿ. ಅದೇ ನಾವು ದೇವ್ರ ಸೇವೆ ಮಾಡ್ಬೇಕಾದ್ರೆ ನಾವು ನಮ್ಮನ್ನು ನಾವು ತಗ್ಗಿಸ್ಕೊಳ್ಬೇಕು. ನಾವು ದೊಡ್ಡವರನ್ನ ಅನ್ಕೋಬಾರ್ದು. ನಾವು ಸಣ್ಣವರು, ಈ ಸಣ್ಣದಾಗಿ ಕೆತ್ತನೆ ಮಾಡಿದ್ದಾರೆ.
hmm hmm hmm
ನಾವು ಸಣ್ಣವರು, ದೇವ್ರ ಸೇವೆ ಮಾಡುವವರು. ನಾವು ಯಾವಾಗಲೂ ದೊಡ್ಡವರು ಅನ್ಕೋಬಾರ್ದು, ದೇವರಿಂದ ದೊಡ್ಡವರು ಯಾರಿಲ್ಲ. ಆ ತರ ಈ ತರ 300 ವಿಗ್ರಹಗಳು ಒಂದೊಂದು ವಿಶೇಷವಾಗಿದೆ.
hmm hmm
ಆ ನಂತರ ಕಲ್ಲಿನ ವಿಗ್ರಹ ಆದ್ಮೇಲೆ ಒಂದು 150ಕ್ಕಿಂತ ಹೆಚ್ಚು ಮರದ ಕೆತ್ತನೆ ಇದೆ.
ಓ
ಇದು ಒಳಗಡೆ ಸುಮಾರಿದೆ, ಒಂದು 100 ಹೆಚ್ಚು.
ಹ್ಮ್ ಓಕೆ.
ಅದು ಕೂಡ ಒಂದೊಂದ್ ತರ ಸ್ಪೆಷಲ್ ಆಗಿರ್ತದೆ.
ಇವೆಲ್ಲ ಎಲ್ಲಿಂದ ನೀವು ಕಲೆಕ್ಟ್ ಮಾಡಿದ್ರಿ?
ಎಲ್ಲ ಸ್ಟೇಟ್ಗೆ ಹೋಗ್ತಾ ಇರ್ತೀನಲ್ಲ, ಈಗ ಕರ್ನಾಟಕದಿಂದ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ, ಇದು ನಾರ್ತ್ ಇಂಡಿಯಾ, ಎಲ್ಲಿ ಹೋದ್ರು ಏನೋ ಒಂಥರ ತರ್ಬೇಕಂತ ನಂಗೆ ಒಂದು ಆಸೆ.
ಹ್ಮ್ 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 ಹ್ಮ್
ಹಾಗೆ ತಗೊಂಬರ್ತೀನಿ. ಅದು ಈಗ ಸರಿ ನೆನಪಾಗಲ್ಲ ಎಲ್ಲಿಂದ ಎಲ್ಲಿ ಅಂತೇಳಿ. ಈಗ ಸುಮಾರು 40 ವರ್ಷ ಆಯ್ತು.
ಹ್ಮ್ ಹ್ಮ್
ನಂಗೆ ಈಗ ಜ್ಞಾಪಕ ಶಕ್ತಿ ಸ್ವಲ್ಪ ಕಡಿಮೆ, ಯಾಕಂದ್ರೆ 67 ವಯಸ್ಸೀಗ ತುಂಬಾ ಜ್ಞಾಪಕ ಶಕ್ತಿ ಕಡಿಮೆ ಆಗಿದೆ.
ಓಕೆ
ಅದಕ್ಕೆ ಎಲ್ಲಿಂದ ಕರೆಕ್ಟಾಗಿ ಯಾವ್ದಾದ್ರು ಎಲ್ಲಿಂದ ಕರೆಕ್ಟಾಗಿ ಹೇಳಕ್ಕಾಗಲ್ಲ.
ಓಕೆ.
ಸೊ ಇದು ನಿಮಗೊಂದು ಹವ್ಯಾಸ.
ಹವ್ಯಾಸ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ಕಾಸ್ಟ್ಲಿ ಹವ್ಯಾಸ ಇದು.
ಹ್ಮ್ ಹ್ಮ್
ಲಕ್ಷಗಟ್ಟಲೆ ದುಡ್ಡನ್ನ ಇದ್ರ ಮೇಲೆ ಹಾಕಿದ್ದೀನಿ.
ಹ್ಮ್ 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 ಹ್ಮ್.
ಯಾಕಂದ್ರೆ ಪ್ರೀತಿ, ಸುಮ್ಮನೆ ಸುಮ್ಮನೆ ದುಡ್ಡು ಹಾಕೋದಿಲ್ಲ ಯಾರು ಇದ್ರ ಮೇಲೆ.
ಇದನ್ನು ನೀವು ಆಂಟಿಕ್ ತರ ಒಂದು ಸೇಲ್ ಮಾಡುವಂತ ಉದ್ದೇಶದಿಂದ ನೀವು ಇಟ್ಕೊಂಡ್ರ ಅಥವಾ?
ಇಲ್ಲ, ಸೇಲ್ ಮಾಡೋ ಉದ್ದೇಶ ಇಲ್ಲ. ನಾನು ಇನ್ನೂ ಕಲೆಕ್ಷನ್ ಮಾಡ್ತಾನೆ ಇದ್ದೀನಿ, ಸೇಲ್ ಮಾಡೋ ಉದ್ದೇಶ ಏನಿಲ್ಲ.
ಹ್ಮ್ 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 ಓಕೆ.
ಅದು ಯಾರ ಕೆಲಸ ಫಾರಿನರ್ಸ್ ಹಠ ಮಾಡಿ ಬೇಕೇ ಬೇಕಂತಂದ್ರೆ ಅದು ಕೊಡಲ್ಲ, ಸೇಲ್ಗೆ ಕೊಡಲ್ಲ, ತುಂಬ ಹಠ ಮಾಡ್ತಾರೆ.
ಹ್ಮ್ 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 ಓಕೆ ಓಕೆ. ಸೊ ನಿಮ್ಮ ಮನೆ ಒಳಗೆ ನೋಡುವಂತ ಕುತೂಹಲ ಇದೆ ಸರ್.
ಈ ಕಡೆ ಹೇಳ್ದ ಹಾಗೆ ಮರದ ಕೆತ್ತನೆ ಸುಮಾರು ಒಂದು 100 ಮೇಲೆ ಇದೆ. ಇದೆಲ್ಲ ಹಳೆ ಮರಗಳು, ಹುಳ ಗೆದ್ದಲು ಅದರಲ್ಲಿ ಇತ್ತಿತ್ತು. 3 kg ಇದೆ, ಒಂದು 5 kg ಇದೆ, ಭಾಳ ತೂಕ ಹಿಡಿಯೋಕ್ಕಾಗಲ್ಲ ಆ ಥರ ಮರಗಳು. ಅದರಿಂದ ಅದೇನು ಎಷ್ಟು ವರ್ಷ ಇದು ಏನ ಅದಕ್ಕೆ ಇದು ಪೇಂಟ್ ಮಾಡಲ್ಲ ಅಥವಾ ಏನು ವಾರ್ನಿಷ್ ಅದು ಯಾರು ಮಾಡಲ್ಲ, ನ್ಯಾಚುರಲ್ ಆಗಿರ್ತದೆ.
ಸರ್, ಮನೆ ಒಳಗೆ ಹೋಗ್ರೆ ಇದೇನು ಒಂದು museum ಹೋಗಂತ ಆಗ್ತಾ ಇದೆ ನನಗೆ.
ನಿಜ, ಅದು ಸುಮಾರು ಜನ ಹೇಳ್ತಾರೆ ನಿಜ.
ಓಕೆ.
ನಮ್ಗೆ ಇದು ನಮಗೆ ಸ್ಪೆಷಲ್ ಅಟ್ರಾಕ್ಷನ್.
ಆಹಾ.
ದರ್ಪಣ ಸುಂದರಿ ಬೆಳ್ಳೂರು ಹಳೆ ಬಳಿಯಲ್ಲಿ ಇದೆ ಅಲ್ಲ, ಅದಕ್ಕೆ ಏನ್ ಹೇಳ್ತಾರೆ, ಶಿಲಾಬಾಲಿಕೆ.
ಹಾ. ಹ್ಮ್ ಹ್ಮ್ ದರ್ಪಣ ಸುಂದರಿ ಶಿಲಾಬಾಲಿಕೆ.
ಅದರಲ್ಲಿ ಅವ್ರು ಜಂಬ ಮುಖದ ಮೇಲೆ ಕಾಣ್ತಾ ಇದೆ, ಕರಡಿ ನೋಡ್ತಾ ಇದ್ದಾಳೆ, ಇದು ಆಭರಣವನ್ನು ಅಡ್ಜಸ್ಟ್ ಮಾಡ್ತಾ ಇದ್ದಾಳೆ, ನಾನು ಹಿಂಗೆ ಕಾಣ್ತೀನಿ ಅಂತೇಳಿ ಅಡ್ಜಸ್ಟ್ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆ ಭಂಗಿ ಬೇರೆ ಸ್ಟೇಟ್ ಅಂತಿಲ್ಲ, ಭಂಗಿ ತರ ಎಲ್ಲ ಆಭರಣದಲ್ಲಿ ಅವರು ಅಲಂಕೃತವಾಗಿದ್ದಾಳೆ.
ಹ್ಮ್
ಅದರಿಂದ ಬಹಳ ಸುಂದರವಾಗಿದೆ ಅಂತೇಳಿ ಆ ಮುಖದಲ್ಲಿ ಅದು ತೋರಿಸಿಕೊಡ್ತದೆ.
ಹ್ಮ್ ಪಿಂಗಾಣಿ, ಹೌದು.
ಚೈನಾ ಫೇಮಸ್ ಈ ಪಿಂಗಾಣಿ ಪಾತ್ರೆಗಳಿಗೆ. ಅಲ್ಲಿಂದ ಇಲ್ಲಿಂದ ಎಲ್ಲ ತರ ಕಲರ್ ಕಲರ್ ಎಲ್ಲ ಇದೆ ನೋಡಿ. ಸಮುದ್ರದಲ್ಲಿ ಇರುವಂತದ್ದು ಕೂಡ ಸುಮಾರಿದೆ.
ಓಕೆ.
ನಾನು ಎಲ್ಲ ಸಮುದ್ರಕ್ಕೆ ಹೋಗಿ ಈ ಡೀಪ್ ಸಿ ಡೈವಿಂಗ್ ಹೋಗಿ ಇದರ ಅಲ್ಲಿ ತಗೊಂಡ್ಬಂದಿದ್ದು ನಾನು ಸಮುದ್ರದಿಂದ.
ಆಹಾ. ಓ ಓಕೆ.
ಇದು ಒರಿಜಿನಲ್
ಚಿಪ್ಪು, ಮುತ್ತು ಇಲ್ಲಿ ಕೂಡ ತುಂಬಾ artefacts ಇದೆ.
ಚಿಪ್ ಅಂದ್ರೆ ಮುತ್ತುಗಳು. ಹೌದು, ಇಲ್ಲಿ ಎಲ್ಲ ತರದ್ದು ಇದೆ.
ಹ್ಮ್ ಹ್ಮ್
ಕೆಳಗಡೆ ಎಲ್ಲ ಕಲ್ಲುದು ಕೆತ್ತನೆಗಳಿದೆ ಸುಮಾರು, ಅದು ಮೇಲೆ ಮರದ್ದು ಕೆತ್ತನೆಗಳಿದೆ.
ಹ್ಮ್ ಹ್ಮ್
ಈ ಟೇಬಲ್ ದಸರಾ ಮೆರವಣಿಗೆಯ ಒಂದು ಕೆತ್ತನೆ ಮಾಡಿದ್ದೀವಿ. ಮಧ್ಯದಲ್ಲಿ ಆನೆ ಅಂಬಾರಿ, ಅದ್ಮೇಲೆ ಮೊದಲು ಮಹಾರಾಜರು ಕುಳಿತುಕೊಂಡು ಹೋಗ್ತಾ ಇದ್ರು ಆನೆ, ಅದ್ರ ಮುಂದ್ಗಡೆ ಇದೆಲ್ಲ ಮೆರವಣಿಗೆ ಹೋಗ್ತಾ ಇತ್ತು.
ಓಕೆ
ಇದು ಫುಲ್ಲು ದಸರಾ ಹೇಗಿದೆ ಅಂತ ಹೇಳಿ ಇದರಲ್ಲಿ ಕೆತ್ತನೆ ಮಾಡಲಾಗಿದೆ.
ಸರ್, ಇಲ್ಲಿ ತುಂಬಾ artefacts ಇದೆ.
ಹೌದು,
ಸೊ ಕಲ್ಲಿನ ವಿಗ್ರಹಗಳು, ಮರದ ಕೆತ್ತನೆಗಳು, ಸೊ ಒಂದು ರೀತಿಯ
ಬೀಜಗನ ಗೂಡು.
ಬೀಜಗನ್ ಗೂಡುಗಳು, ಒಂದು ಸಣ್ಣ ಮಟ್ಟಿನ museum ನೀವು ಮಾಡಿಬಿಟ್ಟಿದ್ದೀರಿ ಮನೆ ಒಳಗೆ.
ಬಂದವರೆಲ್ಲ ಹಾಗೆ ಹೇಳ್ತಾರೆ, ಇದು ಏನೋ ಒಳಗೆ ಬಂದಾಗ ಒಂಥರ museum, ಸಣ್ಣ museumಗೆ ಒಳಗೆ ಬಂದಂಗೆ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ವಿಗ್ರಹಗಳು ನೋಡುವಾಗ ಒಂಥರ ದೇವಸ್ಥಾನ ಒಳಗೆ ಬಂದಂಗೆ ಆಗುತ್ತೆ ಅಂತ ಅದು ಹೇಳ್ತಾರೆ.
ಓಕೆ ಸರ್, ಇಷ್ಟೊಂದು ಹಸಿರನ್ನ ಬೆಳೆಸಿ ನೀವು ಮನೆಯೊಳಗೆ ಕೂಲ್ ಇಟ್ಟಿದ್ದೀರಿ. ಸೊ ಸೊಸೈಟಿಗೆ ಏನ್ ಮೆಸೇಜ್ ಕೊಡ್ತೀರಿ?
ನೋಡಿ, ಯಾರು ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು. ಸಮಯ ಬಹಳ ಒಂದು ಅಮೂಲ್ಯವಾದದ್ದು. ಸಮಯ ಸಿಕ್ಕಿದಾಗ ಏನೋ ಒಂದು ಮಾಡ್ಬೇಕು, ಸುಮ್ಮನೆ ಕಾಲ ಹರಣ ಮಾಡಬಾರ್ದು. ಈಗ ನಾನು ನೋಡಿ, ಈಗ ಇಷ್ಟೊಂದು ಸಮಯ ಸಿಕ್ಕಿದಾಗ ಇಷ್ಟೊಂದು ಮಾಡಿದ್ದೀನಿ, ನಿಮ್ಮ ಕಣ್ಣಾರೆ ನೋಡ್ತಾ ಇದ್ದೀರಾ. ನಾನು ಸೋಮಾರಿ ಆಗಿದ್ರೆ ಇದೆಲ್ಲ ಮಾಡಕ್ ಆಗ್ತಾ ಇರಲಿಲ್ಲ. ಅಂದ್ರೆ ಯಾರೋ ಏನೋ ಒಂದು ಒಳ್ಳೆ ಕೆಲಸ, ಏನೋ ಒಂದು ಸ್ಫೂರ್ತಿದಾಯಕ ಕೆಲಸ ಮಾಡ್ಬೇಕು. ನೋಡಿದಾಗ ಎಲ್ರಿಗೂ ಒಂದು ಸ್ಫೂರ್ತಿ, ಓ ಈ ತರ ಮನೆ ಮೇಲೆ ಗಿಡಗಳನ್ನು ಮಾಡಿ. ಯಾಕಂದ್ರೆ ಈಗ ಜಾಗ ಸಿಟಿಯಲ್ಲಿ ಸಿಗೋದಿಲ್ಲ. ವರ್ಟಿಕಲ್ garden, ಉದೋದಾರ ತರ ಮನೆ ಮೇಲೆ ಗಿಡ ಬಳ್ಳಿಗಳನ್ನ ಆಸಬೇಕು ಅಂತ ಅದು ಜನರಿಗೊಂದು ಸ್ಫೂರ್ತಿ.
ಹ್ಮ್ ಹ್ಮ್
ಮತ್ತೆ ಮನೆಯಲ್ಲಿ ಸುಮ್ಮನೆ ಏನೂ ಇಲ್ಲ, ಖಾಲಿ ಖಾಲಿ ಇರ್ತದೆ ಮನೆಗಳು.
ಹ್ಮ್
ಅದು ನೋಡುವಾಗ ನಮಗೊಂಥರ ಸಂತೋಷ ಆಗುತ್ತೆ.
ಹ್ಮ್
ಹಾಗೆ ಮನೆಯಲ್ಲಿ ಇದ್ದಾಗ ಬೇಜಾರಾಗಲ್ಲ, ಬರೀ ಟಿವಿ ನೋಡೋದಲ್ಲ, ಇದು ಎಲ್ಲ ಸಂಗ್ರಹಣೆ ಮಾಡಿ ಒಂದೊಂದನ್ನು ನಾವು ಆಸ್ವಾದಿಸಬೇಕು.
ಹ್ಮ್ ಹ್ಮ್
ಅದು ಎಲ್ಲರೂ ಈ ತರ ಕಲೆಕ್ಟ್ ಮಾಡಿದ್ರೆ ಅದು ಹಾಬಿ ಅಂತ ಹೇಳ್ತಾರೆ. ಅದು ಏನು ಮನಸ್ಸಿಗೆ ಒಂಥರ ಉಲ್ಲಾಸ ಕೊಡುವಂಥದ್ದು.
ಹ್ಮ್
ಅದೇ ಉಲ್ಲಾಸದಿಂದ ಇರಬೇಕು ಅಂತ ಹೇಳಿ ಒಂದು ಒಂದು ಪಬ್ಲಿಕ್ಗೆ ಮೆಸೇಜ್ ಕೊಡ್ತಾ ಇದ್ದೀವಿ. ನಾನು ಸಂತೋಷ ಆಗಿದ್ದೀನಿ,
ಸರಿ
ಎಲ್ಲರೂ ಸಂತೋಷವಾಗಿ ಈ ತರ ಮಾಡಿದ್ರೆ ಎಲ್ಲರೂ ಸಂತೋಷವಾಗಿರ್ಬೋದು.
ಸರ್, ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮಗೆ ಕೊಟ್ಟಿದ್ದಕ್ಕೆ, ಈ ಒಂದು ಸುಂದರವಾದ ಮನೆಯನ್ನು ನೀವು ತೋರಿಸಿದ್ದಕ್ಕೆ, ಅದ್ಭುತವಾದ ತರುಲತೆಗಳಿಂದ ಕೂಡಿದ ಮನೆ ನೀವು ನಮಗೆ ಒಂದು home tour ಮಾಡಿಸಿದ್ರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you.